ನಮಸ್ಕಾರ ಗಜಲ್ ಪ್ರಿಯರೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಗಜಲ್ಗಳ ಗುಚ್ಛದ 29ನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿಯೂ ನಾನು ಮಿರ್ಜಾ ಗಾಲಿಬರ ಗಜಲನ್ನ ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಈ ಗಜಲವೂ ಕೂಡ ಹೆಣ್ಣಿನ ಸೌಂದರ್ಯ, ಮಾದಕತೆ, ಮದ್ಯದ ಅಮಲು, ಬದುಕಿನ ಅಮಲು ಇವುಗಳ ಸುತ್ತನೇ ಸುತ್ತಿಕೊಂಡಂತಹ ಈ ಗಜಲಿದೆ. ಖ್ಯಾತ ಉರ್ದು ಕವಿ ಗಾಲಿಬರ ಗಜಲವು ಎಂದಿನಂತೆ ಪ್ರೇಮ, ಬದುಕು ಇವುಗಳ ಸುಳಿಯಲ್ಲಿಯೇ ಇದ್ದದ್ದನ್ನು ನಾವು ನೋಡ್ತಾ ಇದ್ದೇವೆ. ಈ ಗಜಲವು ಕೂಡ ಅಂತಹದೇ ಹಿನ್ನೆಲೆಯನ್ನು ಹೊಂದಿದೆ. ಈ ಗಜಲವು 10 ಸೇರುಗಳನ್ನು ಹೊಂದಿದೆ. ಆ ಸೇರುಗಳಲ್ಲಿ ಮೂಡಿಬರುವಂತಹ ಕವಿಯ ಭಾವನೆಗಳು ಹೀಗಿವೆ. ಆಡುವ ಮಾತುಗಳಿಗಿಂತ ಆತ್ಮದೊಂದಿಗೆ ಸಂವಾದವು ಮೇಲು. ಮನ ಕೆಣಕುವ ಅವಳ ದೈಹಿಕ ಭಾಷೆ ಎಲ್ಲವನ್ನೂ ತಿಳಿಸುವುದು. ರಾತ್ರಿ ಸಮಯದಲ್ಲಿ ವೈರಿ ಜೊತೆ ಕೂಡಿ ಕುಡಿಯುವುದನ್ನು ಅವಳಿಂದ ದೇವರೇ ಕಾಪಾಡಿದನು, ಆದರೆ ರಾತ್ರಿಯು ಹಾಳಾಯಿತು. ಸಂಭ್ರಮಕೂಟದಲ್ಲಿ ಅವಳ ದರ್ಶನವು ಮೌನವಿರಲಿಲ್ಲ, ಆದರೆ ಮುಂದೆ ಕುಳಿತಾಗ ಅವಳಲ್ಲಿ ಮೌನವಿತ್ತು ಏಕೋ. ನಾನು ನಿನ್ನೊಂದಿಗೆ ಯಾರೂ ಇಲ್ಲದ ಸಂಭ್ರಮ ವಹಿಸಿದ್ದೆ, ಅದನ್ನು ತಿಳಿದ ವೈರಿಗಳು ನನ್ನನ್ನೇ ಓಡಿಸಿದರು. ಕುಡಿತದ ಅಮಲು ತೂರಾಡಿಸಿತು, ಸ್ನೇಹಿತನ ನೆನಪು ಇದ್ದಿಲ್ಲ, ಆಸೆಯ ಚೌಕಟ್ಟಿನಲ್ಲಿ ಭಾವನೆಗಳ ಕೊಲೆ ಆಗಬಾರದು. ಕಾವ್ಯವು ಯಾವ ಭಾಷೆಗೆ ವೈರಿ ಅಲ್ಲ.
ಗಾಲಿಬರ ಗಜಲದ ಆರಂಭಿಕ ಸೇರ್ ಅಂದ್ರೆ ಮತ್ಲಾ. ಊಂಚೆ ನಾ ಶಗುಪ್ತ ಕೋ ದೂರ್ ಸೆ ಮತ್ ದಿಖಾ ಕಿ ಯೂಂ, ಊಂಚೆ ನಾ ಶಗುಪ್ತ ಕೋ ದೂರ್ ಸೆ ಮತ್ ದಿಖಾ ಕಿ ಯೂಂ, ಬೋಸೆ ಕೋ ಪೂಛತಾ ಹೂಂ ಮೈ, ಬೋಸೆ ಕೋ ಪೂಛತಾ ಹೂಂ ಮೈ, ಮುಂಹ ಸೆ ಮುಝೆ ಬತಾ ಕಿ ಯೂಂ, ಮುಂಹ ಸೆ ಮುಝೆ ಬತಾ ಕಿ ಯೂಂ. ಈ ಶೇರ್ದಲ್ಲಿ ದಿಕಾ ಬತಾ ಇದು ಕಾಫಿಯಾ ಇದೆ, ಕಿಯೂ ಕಿಯೂ ಏನಿದೆ ಇದು ರದೀಫ್ ಇದೆ. ಕಾಫಿಯಾವನ್ನ ನಾನು ದಪ್ಪಕ್ಷರಗಳಿಂದ ಅಂಡರ್ಲೈನ್ ಮಾಡಿ ತೋರಿಸಿದ್ದಿದೆ. ಈ ಸೇರದ ಕನ್ನಡದ ರೂಪಾಂತರ ಹೀಗೆ ಮಾಡಿರುವೆ. ಅರಳುವ ಮೊಗ್ಗೆಯನ್ನು ದೂರದಿಂದ ತೋರಿಸಬೇಡ ಹೀಗೆ, ಅರಳುವ ಮೊಗ್ಗೆಯನ್ನು ದೂರದಿಂದ ತೋರಿಸಬೇಡ ಹೀಗೆ, ಆತ್ಮವನ್ನು ಕೇಳುವೆ ನಾನು, ಆತ್ಮವನ್ನು ಕೇಳುವೆ ನಾನು, ಬಾಯಿಂದ ಎನಗೆ ಹೇಳಬೇಕಾ ಹೀಗೆ, ಬಾಯಿಂದ ಎನಗೆ ಹೇಳಬೇಕಾ ಹೀಗೆ, ತೋರಿಸಬೇಡ ಹೇಳಬೇಕಾ, ಇದು ಕಾಫಿಯಾ ಇದೆ, ಹೀಗೆ ಹೀಗೆ ಇದು ರದೀಫ್ ಇದೆ. ಈ ಕನ್ನಡದಲ್ಲಿಯೂ ಕೂಡ ನಾನು ಕಾಫಿಯಾವನ್ನ ದಪ್ಪಾಕ್ಷರ ಮತ್ತು ಅಂಡರ್ಲೈನ್ದಿಂದ ತೋರಿಸಿದರು. ಗಜಲದ ಎರಡನೇ ಸೇರ್. ಉಶೀಶೆ ತರ್ಜೆ ದಿಲ್ಬರಿ ಕಿ, ಉಶೀಶೆ ತರ್ಜೆ ದಿಲ್ಬರಿ ಕಿ, ಜಿಯೇ ಕ್ಯಾ ಕಿ ಬಿನ್ ಕಹೆ, ಜಿಯೇ ಕ್ಯಾ ಕಿ ಬಿನ್ ಕಹೆ, ಉಸ್ಕೆ ಹರ್ ಏಕ್ ಇಶಾರೆ ಸೆ, ಉಸ್ಕೆ ಹರ್ ಏಕ್ ಇಶಾರೆ ಸೆ, ನಿಕ್ಲೆ ಹೈ ಯೇ ಅದಾ, ನಿಕ್ಲೆ ಹೈ ಯೇ ಅದಾ ಕಿ ಯೂಂ, ನಿಕ್ಲೆ ಹೈ ಅದಾ ಕಿ ಯೂಂ. ಕನ್ನಡದಲ್ಲಿ ಮನ ಕೆಣಕುವವಳ ನಡತೆ ಹೇಳದೆ ಪ್ರಶ್ನಿಸಬೇಡ, ಮನ ಕೆಣಕುವವಳ ನಡತೆ ಹೇಳದೆ ಪ್ರಶ್ನಿಸಬೇಡ, ಅವಳ ಪ್ರತಿ ಸನ್ನೆಯಿಂದ, ಅವಳ ಪ್ರತಿ ಸನ್ನೆಯಿಂದ ಅಭಿವ್ಯಕ್ತಿ ಹೊರಹೊಮ್ಮಬೇಕಾ, ಅಭಿವ್ಯಕ್ತಿ ಹೊರಹೊಮ್ಮಬೇಕಾ ಹೀಗೆ, ಹೊರಹೊಮ್ಮಬೇಕಾ ಹೀಗೆ. ಗಜಲದ ಮೂರನೇ ಸೇರ್. ರಾತ್ ಕೆ ವಕ್ತ್ ಮೇ, ರಾತ್ ಕೆ ವಕ್ತ್ ಮೇ ಪಿಯೆ ಸಾಥ್ ರಕೀಬ್ ಕೋ ಲಿಯೆ, ಪಿಯೆ ಸಾಥ್ ರಕೀಬ್ ಕೋ ಲಿಯೆ, ರಾತ್ ಕೆ ವಕ್ತ್ ಮೇ, ರಾತ್ ಕೆ ವಕ್ತ್ ಮೇ ಪಿಯೆ ಸಾಥ್ ರಕೀಬ್ ಕೋ ಲಿಯೆ, ಆಯೇ ವೋ ಯಹಾಂ, ಆಯೇ ವೋ ಯಾ, ಖುದಾ ಕರೆ ಆಯೆ ಓ ಯಾ ಖುದಾ ಕರೆ ಪರ್ ನ ಕರೆ ಖುದಾ, ಪರ್ ನ ಕರೆ ಖುದಾ ಕಿ ಯೂಂ, ಪರ್ ನ ಕರೆ ಖುದಾ ಕಿ ಯೂಂ. ಕನ್ನಡದಲ್ಲಿ, ರಾತ್ರಿ ಸಮಯದಲ್ಲಿ ನಾನು ಕುಡಿದೇನು ವೈರಿಯ ಜೊತೆ, ರಾತ್ರಿ ಸಮಯದಲ್ಲಿ ನಾನು ಕುಡಿದೇನು ವೈರಿಯ ಜೊತೆ, ಅವಳು ಬಂದಾಳ, ಅವಳು ಬಂದಾಳ, ಇಲ್ಲವೇ ದೇವರೇ ಮಾಡಿರಬೇಕು, ಇಲ್ಲವೇ ದೇವರೇ ಮಾಡಿರಬೇಕು, ಮಾಡಿಲ್ಲ ಹೀಗೆ, ಮಾಡಿಲ್ಲ ಹೀಗೆ. ಮುಂದಿನ ಸರಿ ಹೇಳ್ತಿದೆ ಗಜಲದ. ಗೈರ್ ಸೆ ರಾತ್ ಕ್ಯಾ ಬನಿ, ಗೈರ್ ಸೆ ರಾತ್ ಕ್ಯಾ ಬನಿ, ये जो कहा तो देखिए, ये जो कहा तो देखिए, सामने आ न बैठा, सामने आ न बैठा, और ये दिखना, और ये दिखना कि यूं, और ये दिखना कि यूं. ಕನ್ನಡದಲ್ಲಿ, ಹೆರವರಿಂದ ರಾತ್ರಿ ಏನು ಆಯಿತು, ಹೆರವರಿಂದ ರಾತ್ರಿ ಏನು ಆಯಿತು ಅದನ್ನು ಹೇಳಿ ನೋಡು, ಹೆರವರಿಂದ ರಾತ್ರಿ ಏನು ಆಯಿತು ಅದನ್ನು ಹೇಳಿ ನೋಡು, ಎದುರಿಗೆ ಬಂದು ಕುಳಿತು, ಎದುರಿಗೆ ಬಂದು ಕುಳಿತು, ಮತ್ತು ಅದನ್ನು ತೋರಿಸಬೇಡ ಹೀಗೆ, ಮತ್ತು ಅದನ್ನು ತೋರಿಸಬೇಡ. ಗಜಲದ ಐದನೇ ಸೇರ್. ಬಜ್ಮ ಮೇ ಉಸ್ಕೆ, ಬಜ್ಮ ಮೇ ಉಸ್ಕೆ ರೂಬರು ಕ್ಯೂ ನ ಖಾಮೋಶ್ ಬೈಠಿಯೇ, ಬಜ್ಮ ಮೇ ಉಸ್ಕೆ ರೂಬರು ಕ್ಯೂ ನ ಖಾಮೋಶ್ ಬೈಠಿಯೇ, ಉಸ್ಕಿ ಖಾಮೋಶಿ ಮೇ ಭಿ, ಉಸ್ಕಿ ಖಾಮೋಶಿ ಮೇ ಭಿ ಹೈ ಯಹಿ ಮುದ್ದಾ, ಹೈ ಯಹಿ ಮುದ್ದಾ ಕಿ ಯೂಂ, ಹೈ ಯಹಿ ಮುದ್ದಾ ಕಿ ಯೂಂ. ಕನ್ನಡದಲ್ಲಿ, ಕೂಟದಲ್ಲಿ ಅವಳ ಮುಖಾಮುಖಿ ಯಾಕೆ ನಿಶಬ್ದಾಗಿ ಕೂಡಲಿಲ್ಲ, ಕೂಟದಲ್ಲಿ ಅವಳ ಮುಖಾಮುಖಿ ಯಾಕೆ ನಿಶಬ್ದಾಗಿ ಕೂಡಲಿಲ್ಲ, ಅವಳ ನಿಶಬ್ದತೆಯಲ್ಲೂ, ಅವಳ ನಿಶಬ್ದತೆಯಲ್ಲೂ ಅದೇ ಪ್ರಕರಣ ಬೇಕಾ, ಅದೇ ಪ್ರಕರಣ ಬೇಕಾ ಹೀಗೆ, ಅದೇ ಪ್ರಕರಣ ಬೇಕಾ ಹೀಗೆ. ಗಜಲದ ಆರನೇ ಸೇರ್. मैंने कहा कि, मैंने कहा कि बज़्म नाज़ चाहिए, मैंने कहा कि बज़्म नाज़ चाहिए, गैर से तही, गैर से तही, सुन के सितम ज़रीफ ने, सुन के सितम ज़रीफ ने मुझको उठा दिया कि यूं, मुझको उठा दिया कि यूं. ಕನ್ನಡದಲ್ಲಿ, ನಾನು ಹೇಳಿದೆ ಹೆಮ್ಮೆಯ ಕೂಟ ಬೇಕು, ನಾನು ಹೇಳಿದೆ ಹೆಮ್ಮೆಯ ಕೂಟ ಬೇಕು, ಹೆರವರು ಇಲ್ಲದ, ಹೆರವರು ಇಲ್ಲದ. ಕೇಳಿ ಭಯೋತ್ಪಾದಕನು, ಕೇಳಿ ಭಯೋತ್ಪಾದಕನು ಅಲ್ಲಿಂದ ನನ್ನನ್ನು ಎಬ್ಬಿಸಬೇಕಾ, ಅಲ್ಲಿಂದ ನನ್ನನ್ನು ಎಬ್ಬಿಸಬೇಕಾ ಹೀಗೆ, ಎಬ್ಬಿಸಬೇಕಾ ಹೀಗೆ. ಗಜಲದ ಏಳನೇ ಸೇರ್. ಮುಜ್ಸೆ ಕಹಾ, ಮುಜ್ಸೆ ಕಹಾ ಜೋ ಯಾರ್ ನೆ, ಮುಜ್ಸೆ ಕಹಾ ಜೋ ಯಾರ್ ನೆ, ಜಾತೆ ಹೈ ಹೋಶ್ ಕಿಸ್ ತರಹ, ಜಾತೆ ಹೈ ಹೋಶ್ ಕಿಸ್ ತರಹ, ದೇಖ ಕೆ ಮೇರಿ ಬೇಖುದಿ, ದೇಖ ಕೆ ಮೇರಿ ಬೇಖುದಿ, ಚಲ್ನೆ ಲಗಿ ಹವಾ, ಚಲ್ನೆ ಲಗಿ ಹವಾ ಕ್ಯೂ, ಚಲ್ನೆ ಲಗಿ ಹವಾ ಕ್ಯೂ. ಕನ್ನಡದಲ್ಲಿ ಸ್ನೇಹಿತ ಎನಗೆ ಹೇಳಿದ್ದು, ಸ್ನೇಹಿತ ಎನಗೆ ಹೇಳಿದ್ದು, ಯಾವ ತರ ಎಚ್ಚರ ತಪ್ಪಿ ಹೋದಂತೆ, ಯಾವ ತರ ಎಚ್ಚರ ತಪ್ಪಿ ಹೋದಂತೆ, ನೋಡಿ ಎನ್ನ ಮತ್ತೇರಿದ ಸ್ಥಿತಿ, ನೋಡಿ ಎನ್ನ ಮತ್ತೇರಿದ ಸ್ಥಿತಿ, ಗಾಳಿಯು ಬೀಸಬೇಕಾ ಹೀಗೆ, ಗಾಳಿಯು ಬೀಸಬೇಕಾ ಹೀಗೆ, ಬೀಸಬೇಕಾ ಹೀಗೆ. ಗಾಲಿಬರ ಗಜಲದ ಎಂಟನೇ ಸೇರ್. ಕಬ್ ಮುझे ಕುಯೆ ಯಾರ್ ಮೇ रहने की वजह याद थी, कुए यार में रहने की वजह याद थी, आईनादार बन गई, आईनादार बन गई, हैरते नखेफा, हैरते नकेफा क्यों, हैरते ನಕೇಫಾ ಕ್ಯೂ. ಕನ್ನಡದಲ್ಲಿ ಸ್ನೇಹಿತನ ಓಣಾಗಿರಲು ಕಾರಣವು ಎನಗೆ ನೆನಪು ಎಂದಿತ್ತು, ಸ್ನೇಹಿತನ ಓಣ್ಯಾಗಿರಲು ಕಾರಣವು ಎನಗೆ ನೆನಪು ಎಂದಿತ್ತು, ಕನ್ನಡಿ ಹಿಡಿದಾವನ, ಕನ್ನಡಿ ಹಿಡಿದಾವನ ಹೆಜ್ಜೆ ಆಶ್ಚರ್ಯ ಆಗಬೇಕಾ ಹೀಗೆ, ಹೆಜ್ಜೆ ಆಶ್ಚರ್ಯ ಆಗಬೇಕಾ ಹೀಗೆ. ಗಜಲದ ಒಂಬತ್ತನೇ ಸೇರ್. ಗರ್ ತೆರೆ ದಿಲ್ ಮೇ ಹೋ, ಗರ್ ತೆರೆ ದಿಲ್ ಮೇ ಹೋ ಖಯಾಲ್, ವಸ್ಲ ಮೇ ಶೌಕ್ ಕಾ ಜವಾಲ್, ವಸ್ಲ ಮೇ ಶೌಕ್ ಕಾ ಜವಾಲ್, ಮೌಜ್ ಮೋಹಿತೆ ಆಬ್, ಮೌಜ್ ಮೋಹಿತೆ ಆಬ ಮೇ ಮಾರೆ ಹೈ ದಸ್ತೋಪಾ, ಮಾರೆ ಹೈ ದಸ್ತೋಪಾ ಕಿಯೂ, ದಮಾರೆ ಹೈ ದಸ್ತೋಪಾ ಕಿಯೂ. ಕನ್ನಡದಲ್ಲಿ ನಿನ್ನಲ್ಲಿ ಕಾಳಜಿ ಇದ್ದರೆ ಮಿಲನದಲ್ಲಿ ಆಸೆ ಹಾನಿ ಇಲ್ಲ, ನಿನ್ನಲ್ಲಿ ಕಾಳಜಿ ಇದ್ದರೆ ಮಿಲನದಲ್ಲಿ ಆಸೆ ಹಾನಿ ಇಲ್ಲ, ಆಸೆ ಪರಿಧಿಯಲ್ಲಿ ಭಾವನೆ ಕೈಕಾಲುಗಳ, ಆಸೆ ಪರಿಧಿಯಲ್ಲಿ ಭಾವನೆ ಕೈಕಾಲುಗಳ ಕೊಲ್ಲಬೇಕಾ ಹೀಗೆ, ಕೊಲ್ಲಬೇಕಾ ಹೀಗೆ.
ಗಜಲದ ಕೊನೆಯ ಸೇರ್, जो ये कहे कि, जो ये कहे कि रक्त क्यों के, रक्त क्यों के हो रश्क पारसी, रक्त क्यों के हो रश्क पारसी, गुफ्ते गालिब, गुफ्ते गालिब एक बार पढ़ के, एक बार पढ़ के उसे सुना कि यूं, उसे सुना कि यूं. ಕನ್ನಡದಲ್ಲಿ ಕಾವ್ಯದ ಕಾರಣ ಪರ್ಷಿ ಭಾಷೆ ವೈರಿ ಎಂದಾರು ಹೇಳಿದವರು. ಕಾವ್ಯದ ಕಾರಣ ಪಾರ್ಸಿ ಭಾಷೆ ವೈರಿ ಎಂದಾರು ಹೇಳಿದರು. ಗಾಲಿಬನ ವಾಣಿ ಒಂದು ಸಲ ಓದಿ, ಗಾಲಿಬನ ವಾಣಿ ಒಂದು ಸಲ ಓದಿ, ಅವರಿಗೆ ಹೇಳಬೇಕಾ ಹೀಗೆ, ಅವರಿಗೆ ಹೇಳಬೇಕಾ ಹೀಗೆ. ಹೀಗೆ ನಾನು ತಮ್ಮ ಮುಂದೆ ವಾಚಿಸಿದ ಗಾಲಿಬರ ಗಜಲದ ವಿಷಯದ ಹಿನ್ನೆಲೆಯಲ್ಲಿ ಹಾಗೂ ನನ್ನ ಅನುಭವದ ಅಡಿಯಲ್ಲಿ ಈ ಕನ್ನಡ ಗಜಲನ್ನ ರಚಿಸಿರುವೆ. ಅದನ್ನ ತಮ್ಮ ಮುಂದೆ ಹೇಳಲಿಕ್ಕೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಗಜಲದ ಮೊದಲನೇ ಸೇರ್ ಅಂದ್ರೆ ಮೊದಲ ಹೀಗೆ ಹೇಳ್ತಿದೆ: ಮೊಗ್ಗದಂತೆ ಅರಳುವ ಆ ಮುಖವನ್ನು, ಮೊಗ್ಗದಂತೆ ಅರಳುವ ಆ ಮುಖವನ್ನು ನಾನು ದೂರದಿಂದ ನೋಡಬೇಕೆ, ನಾನು ದೂರದಿಂದ ನೋಡಬೇಕೆ. ಬಾಯಿಂದ ಹೊರಬರದ, ಬಾಯಿಂದ ಹೊರಬರದ ಆ ಮಾತುಗಳನ್ನು ಎನ್ನ ಕಂಗಳಿಂದ ಹೇಳಬೇಕೆ, ಎನ್ನ ಕಂಗಳಿಂದ ಹೇಳಬೇಕೆ. ಇಲ್ಲಿ ದೂರದಿಂದ, ಕಂಗಳಿಂದ, ಇದು ಕಾಫಿಯಾ ಇದೆ. ನೋಡಬೇಕೆ, ಹೇಳಬೇಕೆ, ಇದು ರದೀಫ್ ಇದೆ. ಗಜಲದ ಎರಡನೇ ಸೇರ್, ಅವಳ ನಡೆ ನೋಟ ಉಕ್ಕೇರಿಸುವುದು ಭಾವನೆಗಳನ್ನು ಮನದಲ್ಲಿ, ಅವಳ ನಡೆ ನೋಟ ಉಕ್ಕೇರಿಸುವುದು ಭಾವನೆಗಳನ್ನು ಮನದಲ್ಲಿ. ನಮ್ಮ ಪ್ರೇಮದ ಆ ಆಹ್ವಾನವು, ನಮ್ಮ ಪ್ರೇಮದ ಆ ಆಹ್ವಾನವು ಅವಳದೇ ಪ್ರತಿ ಸನ್ನೆಯಿಂದ ಬರಬೇಕೆ, ಅವಳದೇ ಪ್ರತಿ ಸನ್ನೆಯಿಂದ ಬರಬೇಕೆ. ನನ್ನ ಕನ್ನಡ ಗಜಲದ ಮೂರನೇ ಸೇರ್, ವೈರಿಗಳ ಮಧ್ಯೆ ಕುಡಿತದ ಮೋಜಿನಲ್ಲಿ, ವೈರಿಗಳ ಮಧ್ಯೆ ಕುಡಿತದ ಮೋಜಿನಲ್ಲಿ ಲೀನವಾಗಿದ್ದೆ ನನ್ನಲ್ಲಿ ನಾ, ಲೀನವಾಗಿದ್ದೆ ನನ್ನಲ್ಲಿ ನಾ. ಅವಳ ಬರುವಿಕೆ ಕಾಡಿತು, ಅವಳ ಬರುವಿಕೆ ಕಾಡಿತು, ದೈವದ ಕರುಣೆಯಿಂದ ಬಾರದಿರಬೇಕೆ, ದೈವದ ಕರುಣೆಯಿಂದ ಬಾರದಿರಬೇಕೆ.
ಮುಂದಿನ ಸೇರಿಗೆ ಹೇಳ್ತಿದೆ, ಅನ್ಯರಿಂದ ಕತ್ತಲು ಕವಿಲೆಂದು ಹೇಳಿ ನೋಡು, ಅನ್ಯರಿಂದ ಕತ್ತಲು ಕವಿಲೆಂದು ಹೇಳಿ ನೋಡು, ಒಂದು ಸಲ ನೀನಾದರು, ಒಂದು ಸಲ ನೀನಾದರು. ಅವಳು ಎದುರೇ ಬಂದು ಕುಳಿತಳು, ಅವಳು ಎದುರೇ ಬಂದು ಕುಳಿತಳು, ನುಡಿದಳು ನೋಟದಿಂದ ಕೇಳಬೇಕೆ, ನುಡಿದಳು ನೋಟದಿಂದ ಕೇಳಬೇಕೆ. ಮುಂದಿನ ಸರಿ ಹೇಳ್ತಿದೆ, ತನ್ನ ಸಂಭ್ರಮ ಕೂಟದಲ್ಲಿ ಎದಿರಾದಳು ಎನಗೆ, ತನ್ನ ಸಂಭ್ರಮ ಕೂಟದಲ್ಲಿ ಎದಿರಾದಳು ಎನಗೆ, ಸುಮ್ಮನೆ ಕುಳಿತೆ, ಸುಮ್ಮನೆ ಕುಳಿತೆ. ನಮ್ಮ ಪ್ರೇಮದ ವಿಷಯವು, ನಮ್ಮ ಪ್ರೇಮದ ವಿಷಯವು ಅವಳನ್ನು ಮೌನದಿಂದ ಕೂಡಿಸಬೇಕೆ, ಅವಳನ್ನು ಮೌನದಿಂದ ಕೂಡಿಸಬೇಕೆ. ನನ್ನ ಕನ್ನಡ ಗಜಲದ ಆರನೇ ಸೇರ್, ಅನ್ಯರಿಲ್ಲದ ಸಂಭ್ರಮಕೂಟ ನಾನು ಬಯಸಿದ್ದೆ, ಅನ್ಯರಿಲ್ಲದ ಸಂಭ್ರಮಕೂಟ ನಾನು ಬಯಸಿದ್ದೆ, ಅದು ವ್ಯರ್ಥವಾಯಿತು, ಅದು ವ್ಯರ್ಥವಾಯಿತು. ಕಂಡು ನನ್ನ ಅವಳ ಸಂಬಂಧಿಯು, ಕಂಡು ನನ್ನ ಅವಳ ಸಂಬಂಧಿಯು, ಎನ್ನನ್ನು ಹೀಗೆ ಅಲ್ಲಿಂದ ಎಬ್ಬಿಸಬೇಕೆ, ಎನ್ನನ್ನು ಹೀಗೆ ಅಲ್ಲಿಂದ ಎಬ್ಬಿಸಬೇಕೆ. ಮುಂದಿನ ಸರಿ ಹೇಳ್ತಿದೆ, ಅತಿ ಕುಡಿತ ಎಚ್ಚರ ತಪ್ಪಿದಂತೆ, ಅತಿ ಕುಡಿತ ಎಚ್ಚರ ತಪ್ಪಿದಂತೆ, ಎಚ್ಚರ ತಪ್ಪಿಸಿತು ಅವಳ ನೋಟ, ಎಚ್ಚರ ತಪ್ಪಿಸಿತು ಅವಳ ನೋಟ. ಪ್ರೇಮ ಮತ್ತದ ಎನ್ನ ಸ್ಥಿತಿ ನೋಡಿ, ಪ್ರೇಮ ಮತ್ತದ ಎನ್ನ ಸ್ಥಿತಿ ನೋಡಿ, ತಂಗಾಳಿ ನಿರ್ದಯದಿಂದ ಬೀಸಬೇಕೆ, ತಂಗಾಳಿ ನಿರ್ದಯದಿಂದ ಬೀಸಬೇಕೆ. ಮುಂದಿನ ಸರಿ ಹೇಳ್ತಿದೆ, ಪ್ರೇಮದಲ್ಲಿ ಸ್ನೇಹಿತ ಬೀದಿ ಪಾಲಾದ ಕಾರಣ, ಪ್ರೇಮದಲ್ಲಿ ಸ್ನೇಹಿತ ಬೀದಿ ಪಾಲಾದ ಕಾರಣ ಅದು ಮರೆತೇ ಹೋಗಿತ್ತು, ಅದು ಮರೆತೇ ಹೋಗಿತ್ತು. ಅದು ಕನ್ನಡಿಯಾಗಿ ಮುಂದೆ ನಿಂತಾಗ, ಅದು ಕನ್ನಡಿಯಾಗಿ ಮುಂದೆ ನಿಂತಾಗ, ನಿಟ್ಟುಸಿರು ಎದೆಯಿಂದ ಬರಬೇಕೆ, ನಿಟ್ಟುಸಿರು ಎದೆಯಿಂದ ಬರಬೇಕೆ. ನನ್ನ ಗಜಲದ 9ನೇ ಸೇರ್, ನಿನ್ನ ಮನದಲ್ಲಿ ಎನ್ನ ಬಯಕೆಯೂ ಇದ್ದರೆ, ನಿನ್ನ ಮನದಲ್ಲಿ ಎನ್ನ ಬಯಕೆಯೂ ಇದ್ದರೆ, ಯಾವ ತೊಂದರೆ ಇಲ್ಲ, ಯಾವ ತೊಂದರೆಯೇ ಇಲ್ಲ. ನಮ್ಮ ಪ್ರೇಮ ಬಯಕೆ ಅಮಲಿನಲ್ಲಿ, ನಮ್ಮ ಪ್ರೇಮ ಬಯಕೆ ಅಮಲಿನಲ್ಲಿ, ಆ ಬೇಡಿಕೆ ಕಂಗಳಿಂದ ಬರಬೇಕೆ, ಆ ಬೇಡಿಕೆ ಕಂಗಳಿಂದ ಬರಬೇಕೆ. ಗಜಲದ ಕೊನೆ ಸೇರ್ ಮುಕ್ತ ಹಿಂಗೆ ಹೇಳ್ತಿದೆ ಮುಕ್ತ, ಭಾವನೆಗಳು ಪ್ರೇಮದ ಭಾಷೆ ಎಂದು ಯಾರು ಹೇಳಬೇಕಾಗಿಲ್ಲ, ಭಾವನೆಗಳು ಪ್ರೇಮದ ಭಾಷೆ ಎಂದು ಯಾರು ಹೇಳಬೇಕಾಗಿಲ್ಲ ಅರ್ಜುನ. ಎದುರು ಸಿಕ್ಕಾಗ ಪ್ರತಿ ಸಂವಾದ, ಎದುರು ಸಿಕ್ಕಾಗ ಪ್ರತಿ ಸಂವಾದ ಕಂಗಳ ಭಾವನೆಗಳಿಂದ ಬರಬೇಕೆ, ಕಂಗಳ ಭಾವನೆಗಳಿಂದ ಬರಬೇಕು.
ಗಜಲ್ ಪ್ರಿಯರೇ, ಈ ಸಂಚಿಕೆಯಲ್ಲಿ ಗಾಲಿಬರ ಮತ್ತು ನನ್ನ ಭಾವನೆಗಳನ್ನ ಹೊತ್ತು ತಂದಂತಹ ಗಜಲಗಳನ್ನ ತಮ್ಮ ಮುಂದೆ ನಾನು ಹೇಳಿರುವೆ. ತಮಗೆ ಇಷ್ಟವಾಗಿರಬೇಕು. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ಕಮೆಂಟ್ ಮಾಡಿ. ನೀವು ಮಾಡಿದ ಕಮೆಂಟಿಗೆ ನಾನು ತಮಗೆ ಉತ್ತರವನ್ನು ನೀಡುವೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ನಾನು ಗಾಲಿಬರ ಮತ್ತೊಂದು ಗಜಲೊಂದಿಗೆ ಬರುವೆ. ಆದರೆ ಆ ಗಜಲು ನಾನು ಆಯ್ಕೊಂಡ ಕೊನೆಯ ಗಜಲಾಗಿರುತ್ತದೆ. ಅದನ್ನೇ ತಮ್ಮ ಮುಂದೆ ಯಥಾವತ್ತಾಗಿ ಅದನ್ನು ಮಂಡಿಸುವೆ. ಅಲ್ಲಿವರೆಗೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ.